ಯುದ್ಧ ಬಾಧಿತ ಉಕ್ರೇನ್ಗೆ ಭೇಟಿ ನೀಡಿದ್ದ ಪ್ರಧಾನಿ narendra modi ತಮ್ಮ ಉದ್ದೇಶಿತ ಐತಿಹಾಸಿಕ ಪ್ರವಾಸವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡಿರುವ ಪ್ರಧಾನಿ narendra modi, ಭಾರತ ಉಕ್ರೇನ್ ಮಿತ್ರತ್ವವನ್ನು ಮತ್ತಷ್ಟು ಬಲಿಷ್ಠಗೊಳಿಸುವ ಉದ್ದೇಶದಿಂದ ತಾವು ಈ ಮಹಾನ್ ರಾಷ್ಟ್ರಕ್ಕೆ ಭೇಟಿ ನೀಡಿದ್ದಾಗಿ ತಿಳಿಸಿದ್ದಾರೆ. ಉಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರೊಂದಿಗೆ ಮಾತುಕತೆ ನಡೆಸಿರುವುದಾಗಿ ಅವರು ತಿಳಿಸಿದ್ದಾರೆ. ಎಲ್ಲೆಡೆ ಶಾಂತಿ ನೆಲೆಸಬೇಕೆಂಬ ಸಿದ್ಧಾಂತವನ್ನು ಭಾರತ ದೃಢವಾಗಿ ನಂಬಿದೆ ಹಾಗೂ ತಮಗೆ ಆತಿಥ್ಯ ನೀಡಿದ ಉಕ್ರೇನ್ ಸರ್ಕಾರ ಮತ್ತು ಅಲ್ಲಿನ ಜನತೆಗೆ ತಾವು ಆಭಾರಿಯಾಗಿರುವುದಾಗಿ ಅವರು ಹೇಳಿದ್ದಾರೆ. ಇದಕ್ಕೂ ಮುನ್ನ ಪ್ರಧಾನಿ narendra modi ನಿನ್ನೆ ಉಕ್ರೇನ್ನಲ್ಲಿ ಅಧ್ಯಕ್ಷ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರೊಂದಿಗೆ ಮಾತುಕತೆ ನಡೆಸಿದರು. ರಷ್ಯಾ ಹಾಗೂ ಉಕ್ರೇನ್ ನಡುವೆ ನಡೆಯುತ್ತಿರುವ ಸಂಘರ್ಷ ಪರಿಹಾರಕ್ಕೆ ಉಭಯ ರಾಷ್ಟ್ರಗಳು ಮಾರ್ಗೋಪಾಯಗಳನ್ನು ಕಂಡುಕೊಳ್ಳಬೇಕು. ಉಕ್ರೇನ್ನಲ್ಲಿ ಶಾಂತಿ ಸ್ಥಾಪನೆಗೆ ಭಾರತ ಸಕ್ರಿಯ ಪಾತ್ರ ವಹಿಸಲು ಸಿದ್ಧವಾಗಿದೆ ಎಂದು ಪ್ರಧಾನಿ narendra modi ಭರವಸೆ ನೀಡಿದರು. ಯುದ್ಧ ಯಾವುದೇ ಸಮಸ್ಯೆಗೂ ಪರಿಹಾರವಲ್ಲ. ಭಾರತ ಸದಾ ಶಾಂತಿಪ್ರಿಯ ದೇಶವಾಗಿದೆ. ಶಾಂತಿಯ ಸಂದೇಶ ಹೊತ್ತು ಉಕ್ರೇನ್ ಭೂಮಿಗೆ ಬಂದಿರುವುದಾಗಿ ತಿಳಿಸಿದ ಪ್ರಧಾನಿ, ಪ್ರತಿ ದೇಶದ ಮಂತ್ರವೂ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವುದಾಗಿರಬೇಕು ಎಂದರು. ಮಾನವೀಯ ಮೌಲ್ಯಗಳೊಂದಿಗೆ ವಿಶ್ವಾಸ ಮತ್ತು ಸಂವೇದನಾಶೀಲತೆ ಇರುವಲ್ಲಿ ಯುದ್ಧದಂತಹ ಘಟನೆಗಳು ಸಾಧ್ಯವಿಲ್ಲ ಎಂದ ಅವರು, ಕೂಡಲೇ ಉಭಯ ದೇಶಗಳು ಚರ್ಚೆ ನಡೆಸಿ ಯುದ್ಧವನ್ನು ನಿಲ್ಲಿಸುವಂತೆ ಉಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರಿಗೆ ತಿಳಿಸಿದರು. ಈ ಕುರಿತು ಈಗಾಗಲೇ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೂ ಸಹ ಮಾತುಕತೆ ನಡೆಸಿರುವುದಾಗಿ ಪ್ರಸ್ತಾಪಿಸಿದರು. ಶಾಂತಿ ಸ್ಥಾಪನೆಗೆ ಅಗತ್ಯವಾದ ಎಲ್ಲಾ ನೆರವನ್ನು ನೀಡಲು ಭಾರತ ಸಿದ್ಧವಿದೆ ಎಂದ ಪ್ರಧಾನಿ, ಇದೇ ವೇಳೆ ಉಕ್ರೇನ್ನಲ್ಲಿ ಯುದ್ಧ ನಡೆಯುತ್ತಿದ್ದ ಸಂಕಷ್ಟದ ಸಮಯದಲ್ಲಿಯೂ ಭಾರತೀಯ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ತಲುಪಿಸುವಲ್ಲಿ ನೆರವಾದ ಉಕ್ರೇನ್ ಅಧ್ಯಕ್ಷರಿಗೆ ಪ್ರಧಾನಿ ಧನ್ಯವಾದ ಸಲ್ಲಿಸಿದರು.
हमारे द्विपक्षीय संबंधों में ऐसी विपरीत कालखंड में भी प्रगति हो रही है और मैं कह सकता हूं कि ऐसे तनावपूर्ण वातावरण में ये प्रगति हम दोनों देशों की मैच्योरिटी को प्रतिबिंबित करती है।
बैकड्रॉप में और ये जो
ಇದಕ್ಕೂ ಮುನ್ನ ಉಭಯ ದೇಶಗಳ ನಡುವೆ ವ್ಯಾಪಾರ, ಆರ್ಥಿಕ ವಹಿವಾಟು, ರಕ್ಷಣೆ, ವೈದ್ಯಕೀಯ, ಕೃಷಿ ಹಾಗೂ ಶಿಕ್ಷಣ ಕ್ಷೇತ್ರಗಳಿಗೆ ಸಂಬಂಧಿಸಿದ ಹಲವು ಒಪ್ಪಂದಗಳಿಗೆ ಅಂಕಿತ ಹಾಕಲಾಯಿತು.
पूरी दुनिया, क्योंकि अब जिस तरह का ग्लोबल वर्ल्ड है उसमें जब कहा जाता है तो पूरी दुनिया की ज़ेलेंस्की के साथ मुलाकात हुई है।
ಇದೇ ವೇಳೆ ಭಾರತ ಉಕ್ರೇನ್ಗೆ ವೈದ್ಯಕೀಯ ನೆರವು ನೀಡುವ ನಿಟ್ಟಿನಲ್ಲಿ 22 ಟನ್ಗಳಷ್ಟು ಬೀಜ್ ಕ್ಯೂಬ್ ಅನ್ನು ಹಸ್ತಾಂತರಿಸಿದರು. ಈ ಕ್ಯೂಬ್ನಲ್ಲಿ ತುರ್ತು ಪರಿಸ್ಥಿತಿಗೆ ಅಗತ್ಯವಿರುವ ಸಕಲ ಔಷಧೀಯ ಸಲಕರಣೆಗಳನ್ನು ಇರಿಸಲಾಗಿದೆ.
प्रोफेसर जोशी, आपको हम यहाँ पर एक मिनट के लिए रोकना चाहेंगे। हम अपने दर्शकों को बता दें।
ಅಲ್ಲದೆ ಪ್ರಧಾನಿ narendra modi ಉಕ್ರೇನ್ ಅಧ್ಯಕ್ಷ ವಿಲೋಡಿಮಿರ್ ಝೆಲೆನ್ಸ್ಕಿ ಜೊತೆ ರಾಷ್ಟ್ರೀಯ ಸಂಗ್ರಹಾಲಯಕ್ಕೆ ಭೇಟಿ ನೀಡಿ ಯುದ್ಧದಲ್ಲಿ ಮಡಿದ ಮಕ್ಕಳ ನೆನಪಿಗೆ ಸ್ಥಾಪಿಸಲಾದ ಸ್ಮಾರಕವನ್ನು ವೀಕ್ಷಿಸಿದರು.
को भी ये जानकारी स्क्रीन के माध्यम से, मल्टीमीडिया के माध्यम से ये सबके सामने रखी जाती है, जिसे प्रधानमंत्री narendra modi के सामने भी रखा गया है। और ये एक ऐसा अवसर है जहां प्रधानमंत्री narendra modi को इस संघर्ष का एक सबसे वो पहलू नजर आ रहा है जो मार्मिक पहलू जो।
मार्मिक कह सकते हैं, बिल्कुल श्रद्धांजलि अर्पित की है। और 151वीं जो जयंती थी महात्मा गांधी की 2020 में, ममता, ये उस समय इस प्रतिमा का, कांस्य प्रतिमा का अनावरण किया गया था।
ಬಳಿಕ ಕೀವ್ನಲ್ಲಿರುವ ಮಹಾತ್ಮ ಗಾಂಧಿ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದರು.
और ये दुनिया भर में महात्मा के और बापू के सिद्धांतों की स्वीकारोक्ति या कहा जाए।